Twenty second petition dispose ಆಗಿತ್ತು ಸರ್.
hmm
ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತಂತೆ ಸರ್ ಪೊಲೀಸ್ಗೆ.
ಹಾ.
ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್.
ಯೂಟ್ಯೂಬ್ ಅಲ್ಲ ಯಾವ್ದಕ್ಕೆ?
ಸರ್, ಆ ಕೋರ್ಟ್ ಅಲ್ಲಿ ನಾನು ಮ- ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಪೊಲೀಸ್ ಮೇಲೆ ಅಂದಕ್ಕೆ ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ.
ನೀವು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ?
ನಾನು ಹಾಕಿಲ್ಲ ಸರ್, ಅದು ಲೈವ್ ಅಲ್ಲಿ ಬರುತ್ತೆ ಸರ್.
ಯಾವುದು?
ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್.
ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ? ಈ ಕೋರ್ಟ್ದ?
ಕೋರ್ಟ್ ಅಲ್ಲಿ ಸರ್.
ಆಯ್ತು, ಏನಾಯ್ತು ಅದಕ್ಕೆ?
ಅದಕ್ಕೆ ನೋಡಿದ್ತೀನಿ ಹೈಕೋರ್ಟ್ ಅಲ್ಲಿ ಹೋಗಿ ಇಲ್ಲಿ ಪೊಲೀಸ್ ಮೇಲೆಲ್ಲ ಹೇಳ್ತೀನಿ ಅಂತ ಹೇಳಿ ಆ, ನನಗೆ ಹೊಡೆದ್ಬಿಟ್ಟು D Y S P Sagar sir.
Yes sir.
ಹೊಡೆದ್ಬಿಟ್ಟು ಸರ್ ನನಗೆ.
ಕೇಸ್ ಹಾಕಿದ್ದೀರಾ?
ನಾನು ಹಾಕಿಲ್ಲ ಸರ್.
ಅಲ್ಲ, ಈಗ ಏನ್ ಹಾಕಿದ್ದೀರಾ?
ಸರ್, ಅದು six nine six one petition number six nine six four ಎರಡು ವಿಡ್ರಾಲ್ ಆಗಿದೆ ಸರ್.
ಹಾ.
ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ ಸೆಕೆಂಡ್.
ಇವತ್ತು ವಿಡ್ರಾಲ್ ಬಂದಿದ್ಯಾ? ಹಾ.
ನಾನು ಕೋರ್ಟಿಂದ ಹೊರಗಡೆ ಹೋಗ್ತಿದ್ದಂಗೆ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರಿಸ್ಬಿಟ್ಟು ನನಗೆ ಇದು ಮಾಡಿದ್ದಾರೆ ಸರ್. ರಿವಾಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ದಾರೆ ಸರ್. ಇವತ್ತು ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯಿ ಸರ್.
ಸಸ್ಪೆಂಡಾ? ಯಾವ government employee?
K P T C L sir.
K P T C L ಅಲ್ಲ, ಏನ ಕೆಲಸ ಮಾಡ್ತಾ ಇದ್ದೀರಾ?
Assistant engineer sir.
ನೀವೇನು ಕೇಸ್ ಹಾಕಿದಿರಿ?
ಸರ್, ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್.
ಮದುವೆ ಫಿಕ್ಸ್ ಆಗಿ?
ಎಸ್ ಸರ್.
ಆಯ್ತು.
ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂ ಎಲ್ ಎ ಕಡೆಯವರು, ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್.
ಹಾ.
ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್.
ಹ್ಮ್.
ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ನಾನು ಆ ಊರಲ್ಲಿ ಇರಕ್ ಬಿಡ್ತಾ ಇಲ್ಲ ಸರ್. ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್, ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್. ಅದಕ್ಕೆ ನಾನು
ಹಾ, ಅದು ಆಲ್ ರೈಟ್. ನೀವು ವಿಡ್ರಾ ಮಾಡಿದ್ದು, yes, what is this problem Jagadish?
Sir, ಈಗ ಒನ್ not seven ಅಂತ ಏನೋ ಹಾಕಿದಾರಂತೆ ಸರ್. ಸುಮ್ಮನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್. ಆಮೇಲೆ ಏನಾರು ರೌಡಿ ಶೀಟರ್ ಆಗ್ತಾರಂತೆ ಸರ್ ನಾಳೆ ನನಗೆ ನೀವು ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೆಂಡತಿ ಫೋನ್ ಮಾಡ್ತಾ ಇದ್ದಾರೆ ಸರ್.
ಯಾವ ಯಾವ police station?
Sir, Sagara sir, D Y S P Gopalakrishna Naik ಅಂತ ಹೇಳಿ ಸರ್. ಅದನ್ನ Sir, ನಾನು ಜೈಲಲ್ಲಿ ವಿಡಿಯೋ ಮಾಡಿಸಿದ್ದೀನಿ ಸರ್.
He's telling the name also. So ask him to encourage restraint or we'll haul him up.
ನಾವು ಹೊಡೆದ
ಇಲ್ಲಿ ನೋಡ್ಬಿಟ್ಟು if if this is the allegation, if the allegation is correct, he will face the music.
ಸ್ವಾಮಿ, ನಾನು ಕೋರ್ಟಲ್ಲಿ ಬಿಟ್ಟು ಹೋಗಲ್ಲ ಸ್ವಾಮಿ, ನಾನು ಕಾಪಾಡಿ.
ಕೋರ್ಟಲ್ಲಿ ಬಿಟ್ಟು ಹೋಗಲ್ಲ.
ನಾನು ಇಲ್ಲೆಲ್ಲ ಸೇವ್ ಮಾಡಿ
ವೆಯ್ಟ್ ವೆಯ್ಟ್, ಇಲ್ಲೇ ಕೆ ಪಿ ಟಿ ಸಿ ಎಲ್ಗೆ ಹೋಗಿ ನೀವು ಕೆಲಸ ಮಾಡ್ತಾ ಇಲ್ವಾ?
ಹೊರಗೋದ್ರೆ ನಾನು ನೋಡಿದ್ರೆ ಇಲ್ಲ ಸರ್, ನಾನು ಸಸ್ಪೆಂಡ್ ಮಾಡ್ಸ್ಬೇಕಂತ ಮಾಡಿದಾರೆ ಸರ್. ನಾ ಏನಾಗಿದೆ ಗೊತ್ತಾಗ್ತಿಲ್ಲ ಸರ್. ಹೊರಗಡೆ ಮತ್ತೇನಾರು ರೌಡಿ ಶೀಟರ್ ಆಗ್ತಿದಾರೆ ಸರ್ ನಾಳೆ ನೀನ್ ಬರ್ಬೇಕು ಇಲ್ಲಿಗೆ.
Don't worry, I told I told him. ಅಲ್ಲಿ ಅದ್ಯಾವ್ದು ಮ್ಯಾಟ್ರ್ ವಿಡ್ರಾ ಆಗಿರೋದು? ಮತ್ತೆ ಕೇಸ್ ಹಾಕ್ಲಿಲ್ವಾ ನೀವು ಅದಾದ್ಮೇಲೆ?
ಇಲ್ಲ ಸರ್, ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಇದ್ದೆ ಸರ್. ಅಲ್ಲಿಂದ ನನಗೆ
ಆಯ್ತು, ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ?
ಇಲ್ಲ ಸರ್, ಹಾಕಿಲ್ಲ ಸರ್. ನೀವು ಎಂಗೇಜ್ ಮಾಡಿದೀನಿ sir counsel.
He asked me to file, but the file was here. But then uh, by next day only they took him into custody. They have put uh, N D P S, my lords, eighteen one. So, and then he says that they've taken uh, signature in blank uh, sheets.
Who, the police?
Police. He says the name.
Door close ಮಾಡ್ಬಿಟ್ಟು ಹೊಡಿತಾರೆ ಸರ್. ಎಲ್ಲದನ್ನು ಇದು ಮಾಡಿದೀನಿ.
He has marked.
ಆಯ್ತಾಯ್ತು, ಈಗ ಏನ್ ಬಿಚ್ಚಕ್ ಹೋಗ್ಬೇಡಿ.
ಜೈಲಲ್ಲಿ ವಿಡಿಯೋ ಮಾಡಿಸಿದೀನಿ ಸರ್. ನಾನು ಜೈಸಿ ಕೊಟ್ಟ ತಕ್ಷಣ ನನ್ ಡಿವೈಸ್ ಪಿ ಹೊಡೆದಿದ್ದಾರೆ ಅಂತ ಹೇಳಿ ಇದು ಮಾಡ್ಸಿದೀನಿ ಸರ್.
ಏನ್ ಏನ್ ವಿಡಿಯೋ ಮಾಡಿಸಿದ್ದೀರಾ?
ಎಲ್ಲರೂ ಹೇಳಿದ್ರೆ ನೀನ್ ಮತ್ತೆ ಎನ್ಕೌಂಟರ್ ಮಾಡ್ತೀನಿ ಅಂತ ಹೇಳಿ ರಿವಾಲ್ವರ್ ಇರ್ತಾರೆ ಸರ್ ನನಗೆ.
All this is being recorded. So let the D Y S P beware of all this. If he has really behaved like this, I will definitely direct action.
ಹೆಂಗ್ ಬೇಕು ಹಂಗೆ ಬೈತಾರೆ.
Yes.
ನೀವು ವಿಡ್ರಾ ಮಾಡಿದ ಮತ್ತೆ ಕೇಸ್ ಹಾಕಿಲ್ವಾ? Why? Why have not filed?
Uh, he was not there, my lords, afterwards.
All right, if and if
ನಾನು ಇಲ್ಲಿ
The file is here at the court.
it is to be file is in the court hall, why?
Because they say that in the scrutiny, it is here only in the court hall, that's what they have told it.
Yeah, madam, scrutiny.
Withdrawal ಇನ್ನ ಹೋಗಿರಲ್ಲ.
Just check.
That's it.
We'll see, yes.
ನಮ್ ಪರ್ಸು ಮೊಬೈಲ್ ಎಲ್ಲ ಕಸ್ಕೊಂಡಿದ್ದಾರೆ ಸರ್.
Tomorrow. ಈಗೇನ್ ಮಾಡಕ್ಕಾಗಲ್ಲ, ಮ- ನಾಳೆ ಬೆಳಗ್ಗೆ.
ಮೊಬೈಲ್ ಎಲ್ಲ ನಾನು ಎವಿಡೆನ್ಸ್ ಎಲ್ಲ ಡಿಲೀಟ್ ಮಾಡ್ಬೇಕಂತೇಳಿ ಮೊಬೈಲ್ ಎಲ್ಲ ಸರೆಂಡರ್ ಮಾಡ್ಕೊಂಡಿದ್ದಾರೆ ಸರ್.
ನಾಳೆ Jagadish, look into it, yes. ನಿಮ್ದು ವಿಡ್ರಾ ಇಲ್ಲ. ಇರಿ ಸರ್, ಎಸ್.
ಸ್ನೇಹಿತರೆ, ನಮ್ಮ ವ್ಯವಸ್ಥೆ ಯಾವ ರೀತಿ ಹದಗೆಡ್ತಾ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ನಾನು ಕೋರ್ಟ್ ಬಿಟ್ಟು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಹೊರಗಡೆ ಹೋದರೆ ನನಗೆ ಜೀವ ಭಯ ಇದೆ ಅಂತೇಳಿ ಒಬ್ಬ ಜಡ್ಜ್ ಮುಂದೆ ಒಬ್ಬ ಸರ್ಕಾರಿ ಅಧಿಕಾರಿ, ಕೆ ಪಿ ಟಿ ಸಿ ಎಲ್ನ ಇಂಜಿನಿಯರ್ ಗೋಗರಿತಾರೆ ಅಂತಂದರೆ ಯಾವ ಸ್ಥಿತಿಗೆ ಹೋಗ್ತಾ ಇದೆ ನಮ್ಮ ವ್ಯವಸ್ಥೆ. ಸಾಗರದ ಎಮ್ ಎಲ್ ಎ ಗೋಪಾಲಕೃಷ್ಣರವರು ಧಮಕಿ ಹಾಕ್ತಾರೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳು ಧಮಕಿ ಹಾಕ್ತಾರೆ, ಎನ್ಕೌಂಟ್ರ್ ಮಾಡ್ತೀನಿ ಅಂತಾರೆ, ನನಗೆ ರಕ್ಷಣೆ ಕೊಡಿ ಅಂತೇಳಿ ಒಬ್ಬ ಅಧಿಕಾರಿ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ನಿಂತು ಅಂಗಲಾಚ್ತಾರೆ ಅಂತಂದರೆ ನಮ್ಮ ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ. ನಿಜಕ್ಕೂ ಆಘಾತಕಾರಿ ವಿಷಯ ಏನಂತಂದರೆ ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ, ಪ್ರತಿಯೊಂದರಲ್ಲೂ ಲಂಚ ಮಿತಿ ಮೀರ್ತಾ ಇದೆ. ಯಾವ ಸರ್ಕಾರ ಬಂದರೂ ಇಷ್ಟೇನೆ, ಯಾವುದು ಬಂದ್ರೂ ಇಷ್ಟೇನೆ. ಜನ ಬದಲಾವಣೆ ಆಗೋದಿಲ್ಲ, ಜನ ಪ್ರಶ್ನೆ ಮಾಡೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಈ ಕಾರಣಕ್ಕೋಸ್ಕರ ಈ ರೀತಿಯಾದಂಥದ್ದು ಯಾವ ನ್ಯಾಯಾಂಗದ ವ್ಯವಸ್ಥೆ ಇವತ್ತು ವ್ಯವಸ್ಥೆಯ ಮುಂದೆ ನಿಂತು ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಒಬ್ಬ ಅಧಿಕಾರಿ ಪ್ರಾಣ ಭಿಕ್ಷೆ ಕೇಳ್ತಾನೆ ಅಂತಂದರೆ, ಪೊಲೀಸ್ ಇನ್ಸ್ಪೆಕ್ಟರ್ ಯಾವ ಹಂತಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ಬದಲಾವಣೆ ಮಾಡಲಾರದಂತಹ ಅಧೋಗತಿಯತ್ತ ನಮ್ಮ ವ್ಯವಸ್ಥೆ ಹೋಗ್ತಾ ಇದೆ. ನಾವ್ಯಾರು ಇದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ನಮ್ಗೆ ಯಾರಿಗೂ ಬೇಕಾಗೂ ಇಲ್ಲ. ನಮಗೆ ಬೇಕಾಗಿರೋದೇನು, ರೀಲ್ಸ್ಗಳು ನೋಡ್ತೀವಿ, ಸುಳ್ಳು ಸುದ್ದಿಗಳನ್ನು ನೋಡ್ತೀವಿ, ಟೈಮ್ ಪಾಸ್ ಮಾಡ್ತೀವಿ, ಇಷ್ಟರಲ್ಲೇ ಕಾಲ ಕಳೀತಾ ಇದ್ವಿ ಹೊರತು ಇಲ್ಲಿ ಏನಾಗ್ತಾ ಇದೆ, ದೇಶ ಏನಾಗ್ತಾ ಇದೆ, ವ್ಯವಸ್ಥೆ ಏನಾಗ್ತಾ ಇದೆ ಏನಾದರೂ ಗೊತ್ತಾ? ಒಬ್ಬ ಭಾಸ್ಕರ್ ರಾವ್ ಬೆಂಗಳೂರಿನ ಕಮಿಷನರ್ ಆಗಿದ್ದಂಥವರು, ಕೊಡಗಿನ ಕಮಿಷನರ್ ಆಗಿದ್ದಂಥವ್ರು ಹೇಳ್ತಾರೆ, ಲಂಚ ಇಲ್ಲದೆ ದುಡ್ಡು ಇಲ್ಲದೆ ಯಾವ ಪೊಲೀಸ್ ಅಧಿಕಾರಿಯ ಟ್ರಾನ್ಸ್ಫರ್ ಆಗೋದಿಲ್ಲ, ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ಇಷ್ಟೆಲ್ಲ ಲಕ್ಷ ಕೊಡಬೇಕು, ಇಷ್ಟು ಕೋಟಿ ಕೊಡಬೇಕು ಅಂತ ಹೇಳ್ತಾರೆ. ಇದು ನಮ್ಮ ವ್ಯವಸ್ಥೆ. ಒಬ್ಬ ಎಮ್ ಎಲ್ ಎ, ಸಾಗರದ ಎಮ್ ಎಲ್ ಎ ಯಾವುದೋ ಒಂದು ವಿಚಾರಕ್ಕೆ ಒಬ್ಬ ಅಧಿಕಾರಿಗೆ ಧಮಕಿ ಹಾಕ್ತಾರೆ, ಅದನ್ನು ಜಡ್ಜ್ ಮುಂದೆ ಹೇಳ್ತಾರೆ ಅಂತಂದರೆ ಯೋಚನೆ ಮಾಡಬೇಕಾಗಿರುವಂಥದ್ದು. ನೂರಾರು ವಿಡಿಯೋಗಳನ್ನು ಮಾಡೋದಲ್ಲ, ಸಾವಿರಾರು ವ್ಯೂಸ್ಗಳನ್ನು ತಗೊಳ್ಳೋದಲ್ಲ, ಆದರೆ ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೆ ಯಾವತ್ತು ನಾವು ಮುಂದಾಗ್ತೀವೋ ಅಲ್ಲಿವರೆಗೂ ನಾವು ಮುಂದಾದಾಗ ಮಾತ್ರ ಈ ವ್ಯವಸ್ಥೆ ಬದಲಾವಣೆ ಆಗುತ್ತೆ. ಪ್ರಶ್ನೆ ಕೇಳಿದಾಗ ಮಾತ್ರ ವ್ಯವಸ್ಥೆ ಬದಲಾವಣೆ ಆಗುತ್ತೆ. ಸತ್ತು ಹೋಗಿರುವಂತಹ ಮಾಧ್ಯಮಗಳು ಇದನ್ನು ತೋರಿಸಿ ಅವ್ರು ವ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಹೊರತು ಇದನ್ನು ಬದಲಾವಣೆ ಮಾಡಿಸೋದಕ್ಕೆ, ಬದಲಾವಣೆ ಮಾಡಿಸ್ಬೇಕು, ಇದು ನಮ್ಮ ಕರ್ತವ್ಯ ಅಂತೇಳಿ ಯಾವ ಮಾಧ್ಯಮಗಳಿಗೂ ಅನ್ನಿಸ್ತಾ ಇಲ್ಲ. ಸ್ನೇಹಿತರೆ, ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡೋವರೆಗೂ ಈ ವ್ಯವಸ್ಥೆ ಬದಲಾವಣೆ ಆಗೋದಿಲ್ಲ. ರಾಜಕಾರಣಿಗಳ ಈ ಆಟೋ ಪೋಟೋ ಏನಿದಾವಲ್ಲ, ಈ ಕೆಟ್ಟ ರೀತಿಯಂತಹ ಆಡಳಿತ ನಡೆಸ್ತಾ ಇದ್ದಾರಲ್ಲ, ಈ ರಾಜಕಾರಣಿಗಳು ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರಲ್ಲ, ಅವರು ಹೀಗೆ ಇವರು ಹೀಗೆ ಅಂತೇಳಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರಲ್ಲ, ವ್ಯವಸ್ಥೆಯನ್ನೇ ಬದಲಾವಣೆ ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದು ನಿಮ್ಮ ಕೈಯಲ್ಲಿದೆಯೇ ಹೊರತು ಬೇರೆ ಯಾರ ಕೈಯಲ್ಲೂ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
S P Sagar sir
Yes sir.
ಹೊಡೆದ್ಬಿಟ್ಟು ಸರ್ ನನಗೆ.
ಕೇಸ್ ಹಾಕಿದ್ದೀರಾ?
ನಾನು ಹಾಕಿಲ್ಲ ಸರ್.
ಅಲ್ಲ, ಈಗ ಏನ್ ಹಾಕಿದ್ದೀರಾ?
ಸರ್ ಅದು six nine six one petition number six nine six four ಎರಡು ವಿಡ್ರಾಲ್ ಆಗಿದೆ ಸರ್.
ಹಾ, ಇವತ್ತು ವಿಡ್ರಾಲ್ ಬಂದಿದ್ಯಾ?
ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ ಸೆಕೆಂಡ್.
ಹಾ,
ನಾನು ಕೋರ್ಟಿಂದ ಹೊರಗಡೆ ಹೋಗ್ತಿದ್ದಂಗೆ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರಿಸ್ಬಿಟ್ಟು ನನಗೆ ಇದು ಮಾಡಿದ್ದಾರೆ ಸರ್. ರಿವಾಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ದಾರೆ ಸರ್. ಇವತ್ತು ಸರ್ ನಾನು ಗೌರ್ಮೆಂಟ್ ಎಂಪ್ಲಾಯಿ ಸರ್, K P T C L sir,
ಸಸ್ಪೆಂಡಾ? ಯಾವ government employee? K P T C L ಅಲ್ಲ, ಏನ ಕೆಲಸ ಮಾಡ್ತಾ ಇದ್ದೀರಾ?
assistant engineer sir.
ನೀವೇನು ಕೇಸ್ ಹಾಕಿದಿರಿ?
ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್.
ಮದುವೆ ಫಿಕ್ಸ್ ಆಗಿ ಆಯ್ತು.
ಎಸ್ ಸರ್. ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್. ಎಮ್ ಎಲ್ ಎ ಕಡೆಯವರು, Congress M L A plus ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್.
ಹಾ
ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್.
ಹ್ಮ್
ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ನಾನು ಆ ಊರಲ್ಲಿ ಇರಕ್ ಬಿಡ್ತಾ ಇಲ್ಲ ಸರ್. ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್, ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್. ಅದಕ್ಕೆ ನಾನು
ಹಾ, ಅದು ಆಲ್ ರೈಟ್. ನೀವು ವಿಡ್ರಾ ಮಾಡಿದ್ದು, yes, what is this problem Jagadish?
Sir ಈಗ ಒನ್ not seven ಅಂತ ಏನೋ ಹಾಕಿದಾರಂತೆ ಸರ್. ಸುಮ್ಮನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್. ಆಮೇಲೆ ಏನಾದ್ರು ರೌಡಿ ಶೀಟರ್ ಆಗ್ತಾರಂತೆ ಸರ್ ನಾಳೆ ನನಗೆ, ನೀವು ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೆಂಡತಿ ಫೋನ್ ಮಾಡ್ತಾ ಇದ್ದಾರೆ ಸರ್.
ಯಾವ ಯಾವ police station?
Sir Sagara sir, D Y S P Gopalakrishna Naik ಅಂತ ಹೇಳಿ ಸರ್. ಅದನ್ನ sir ನಾನು ಜೈಲಲ್ಲಿ ವಿಡಿಯೋ ಮಾಡಿಸಿದ್ದೀನಿ ಸರ್.
Is telling the name also, so ask him to encourage restraint or will haul him up.
ನಾವು ಹೊಡೆದ
ಇಲ್ಲಿ ನೋಡ್ಬಿಟ್ಟು if if this is the allegation, if the allegation is correct, he will face the music.
ಸ್ವಾಮಿ, ನಾನು ಕೋರ್ಟಲ್ಲಿ ಬಿಟ್ಟು ಹೋಗಲ್ಲ ಸ್ವಾಮಿ, ನನ್ ಕಾಪಾಡಿ.
ಕೋರ್ಟಲ್ಲಿ ಬಿಟ್ಟು ಹೋಗಲ್ಲ.
ನಾನು ಇಲ್ಲೆಲ್ಲ ಸೇವ್ ಮಾಡಿ
ವೆಯ್ಟ್ ವೆಯ್ಟ್, ಇಲ್ಲೇ ಕೆ ಪಿ ಟಿ ಸಿ ಎಲ್ಗೆ ಹೋಗಿ ನೀವು ಕೆಲಸ ಮಾಡ್ತಾ ಇಲ್ವಾ?
ಹೊರಗೋದ್ರೆ ನಾನು ನೋಡ್ತಾರೆ ಇಲ್ಲ ಸರ್. ನಾನು ಸಸ್ಪೆಂಡ್ ಮಾಡಿಸ್ಬೇಕಂತ ಮಾಡಿದಾರೆ ಸರ್. ಏನಾಗಿದೆ ಗೊತ್ತಾಗ್ತಿಲ್ಲ ಸರ್. ಹೊರಗಡೆ ಮತ್ತೇನಾರು ರೌಡಿ ಶೀಟರ್ ಆಗ್ತಿದಾರೆ ಸರ್ ನಾಳೆ. ನೀನ್ ಬರ್ಬೇಕು ಇಲ್ಲಿಗೆ.
Don't worry, I told I told him. ಅಲ್ಲಿ ಅದ್ಯಾವ್ದು ಮ್ಯಾಟ್ರ್ ವಿಡ್ರಾ ಆಗಿರೋದು? ಮತ್ತೆ ಕೇಸ್ ಹಾಕ್ಲಿಲ್ವಾ ನೀವು ಅದಾದ್ಮೇಲೆ?
ಇಲ್ಲ ಸರ್, ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಇದ್ದೆ ಸರ್. ಅಲ್ಲಿಂದ ನನಗೆ
ಆಯ್ತು, ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ?
ಇಲ್ಲ ಸರ್, ಹಾಕಿಲ್ಲ ಸರ್. ನೀವು ಎಂಗೇಜ್ ಮಾಡಿದೀನಿ.